ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈಗಾಗಲೇ ತಮ್ಮನಲ್ಲಿ ನೋಡಿರ್ತೀರ ಏನು ವಿಷಯ ಏನು ವಿಷಯದ ಬಗ್ಗೆ ಹೇಳೋಕೆ ಬಂದಿದ್ದೀನಿ ಅಂತ. ನಿಮಗೆ ಈಗಾಗಲೇ ಗೊತ್ತಿದೆ ಅಂದ್ಕೊಳ್ತೀನಿ, ನಮ್ಮ ರಾಜ್ಯದ ಆರ್ಥಿಕ ಪರಿಸ್ಥಿತಿ ತುಂಬ ಅಂದರೆ ತುಂಬ ಹದಗೆಟ್ಟು ಹೋಗಿದೆ. ಬಟ್ ಅದನ್ನು ಯಾರಿಗೂ ಕೂಡ ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಆ್ಯಂಡ್ ಸರ್ಕಾರ ಕೂಡ ಅದನ್ನು ಜನರ ಮುಂದೆ ತೆರೆದಿಡೋಕೆ ರೆಡಿ ಇಲ್ಲ. ಕಾರಣ ಇಷ್ಟೇ, ಸರ್ಕಾರಕ್ಕೆ ತನ್ನ ಪ್ರತಿಷ್ಠೆ ಇಂಪಾರ್ಟೆಂಟು. ಜನರ ಪರಿಸ್ಥಿತಿ ಹೆಂಗಾದರೂ ಆಗಲಿ, ಜನರು ಭಿಕ್ಷೆ ಬೇಡೋ ಪರಿಸ್ಥಿತಿ ಬಂದರೂ ಪರವಾಗಿಲ್ಲ, ತನ್ನ ಪರಿಸ್ಥಿತಿ ತನ್ನ ಸ್ವಪ್ರತಿಷ್ಠೆಯನ್ನು ಬಿಟ್ಟುಕೊಡೋದಕ್ಕೆ ರೆಡಿ ಇಲ್ಲ. ಯಾಕಂತಂದರೆ ನಾವು ಗ್ಯಾರಂಟಿ ಯೋಜನೆಗಳನ್ನ ಜಾರಿ ತಂದುಬಿಟ್ಟಿದ್ದೀವಿ, ಅದರಿಂದ ಇವತ್ತು ಗೆದ್ದಿದ್ದೀವಿ, ಆ ಗ್ಯಾರಂಟಿ ಯೋಜನೆಗಳಿಗೆ ಹಣ ಕೊಡ್ತಾ ಇದ್ದೀವಿ, ಇನ್ನೇನು ಬೇಕು ನಿಮಗೆ? ಇದೇ ರೀತಿಯಾಗಿ ಹೇಳಿ ಅಮಾಯಕ ಜನರಿಂದ ಓಟ್ ಹಾಕ್ಸ್ಕೊಂಡು ಇವತ್ತೆಲ್ಲರೂ ಕೂಡ ಓಟ್ ಹಾಕ್ದಂಥವ್ರು ಯಾವ ಪರಿಸ್ಥಿತಿಗೆ ಬಂದು ನಿಂತಿದ್ದಾರೆ ಅಂತಂದರೆ, ಎಸ್ಪೆಷಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಜಿಲ್ಲೆ ಜನ ಅಂತೂ ನಿಜವಾಗ್ಲೂ ಹೇಳ್ತೀನಿ, ಅಮಾಯಕರು ಅಂದರೆ ಅಮಾಯಕರು. ಹೆಂಗೆ ಅಂತಂದರೆ, ಯಾವ ರೀತಿಯಾಗಿ ಗ್ಯಾರಂಟಿ ಯೋಜನೆ ನಂಬ್ಕೊಂಡು ಓಟ್ ಹಾಕಿದ್ರು ಅದು ಹೇಳ್ತಿರೋದು. ಈಗ ನಿಮ್ಗೆ ಎಕ್ಸಾಂಪಲ್ ಹೇಳ್ತಾ ಹೋಗ್ತೀನಿ, ಏನು ಯಾವ ಡಾಟಾ ಬೇಡ, ಸ್ಟ್ಯಾಟಿಸ್ಟಿಕ್ಸ್ ಬೇಡ, ಏನು ಬೇಡ, ಸಿಂಪಲ್ ಆದಂಥ ವಿಚಾರಗಳು. ಹೆಂಗಿಲ್ಲಿ ಆರ್ಥಿಕ ಪರಿಸ್ಥಿತಿ ಕಂಪ್ಲೀಟಾಗಿ ಹದಗೆಟ್ಟು ಹೋಗಿದೆ ಅನ್ನೋದಕ್ಕೆ ಒಂದಿಷ್ಟು ಸಾಕ್ಷಿ ಪುರಾವೆಗಳು ಕೂಡ ಇದೆ. ಬಟ್ ಅದ್ರ ಜೊತೆ ಒಂದು ಜಸ್ಟ್ ಎಕ್ಸಾಂಪಲ್ಸ್ ಹೇಳ್ತೀನಿ. ನಿಮ್ಮ ಊರಿನ ಗ್ರಾಮ ಪಂಚಾಯತ್ಗಳಿಗೆ ಹೋಗಿ ಯಾರಾದರೂ ವಿದ್ಯಾವಂತರು, ಸ್ವಲ್ಪ ಎಜುಕೇಟೆಡ್, ಈ ಪಕ್ಷ ಸಿದ್ಧಾಂತಗಳನ್ನು ಬದಿಗಿಟ್ಟು ಹೋಗಿ ಕೇಳಿ, ಕಳೆದ ಒಂದು ವರ್ಷದಿಂದ ಎಷ್ಟು ಅಭಿವೃದ್ಧಿ ಕಾರ್ಯಗಳಾಗಿದೆ, ಎಷ್ಟು ಅಭಿವೃದ್ಧಿಗಂತ ಹಣ ಬಂದಿದೆ. ಬರೀ not only ಗ್ರಾಮ ಪಂಚಾಯತ್, ಈವನ್ ತಾಲೂಕ್ ಪಂಚಾಯತ್ಗೆ ಹೋಗಿ, ಜಿಲ್ಲಾ ಪಂಚಾಯತ್ಗೆ ಹೋಗಿ, ಶಾಸಕರ ಭವನಕ್ಕೆ ಹೋಗಿ ಕೇಳಿ, ನಿಮ್ಮ ಶಾಸಕರು ನಿಮ್ಮ ತಾಲೂಕಿಗೆ ಎಷ್ಟು ಅನುದಾನ ಬಂದಿದೆ, ಎಷ್ಟು ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆ ಸಿಕ್ಕಿದೆ ಕೇಳಿ ನೋಡಿ, ಹೇಳ್ತಾರೆ ಎಷ್ಟು ಸಿಕ್ಕಿದೆ ಅಂತ. ಯಾವುದೂ ಇಲ್ಲ. ಕಳೆದ ಒಂದು ವರ್ಷದಿಂದ ಯಾವ ಅನುದಾನನೂ ಇಲ್ಲ, ಯಾವ ಅಭಿವೃದ್ಧಿ ಕೆಲಸಗಳಿಲ್ಲ, ಎಲ್ಲ ನಿಂತು ಹೋಗಿದೆ. ಆಯಿತಾ? ಇನ್ನು ನಿಮ್ಮೂರಲ್ಲೇ ನಿಮ್ಮ ಮನೇಲಿ ಯಾರು ಸರ್ಕಾರಿ ನೌಕರರಿದ್ದರೆ ಅವ್ರಿಗೆ ಕೇಳಿ, ಎಷ್ಟು ತಿಂಗಳಿಂದ ನಿಮಗೆ ಸ್ಯಾಲ್ರಿ ಕರೆಕ್ಟಾಗಿ ಬರ್ತಾ ಇದೆ. ಎರಡೆರಡು ತಿಂಗಳಿಗೆ, ಮೂರು ಮೂರು ತಿಂಗಳಿಗೆ ಒಂದೊಂದು ಸಲ ಸ್ಯಾಲ್ರಿ ಹಾಕ್ತಿದ್ದಾರೆ. ಆಯಿತು, ಓಕೆ, ಇವೆಲ್ಲ ಬಿಟ್ಟಾಕಿ ಸರ್ಕಾರವೇ ಹೇಳಿದ್ದಂಥ ಗ್ಯಾರಂಟಿ ಯೋಜನೆಯ ಗೃಹಲಕ್ಷ್ಮಿ ಹಣ ಯಾವ ಒಂದು ಹೆಣ್ಮಕ್ಳಿಗೆ ಪ್ರತಿ ತಿಂಗಳು ಕೂಡ ಬರ್ತಾ ಇದೆ ಕೇಳಿ ನೋಡಿ, ಎಷ್ಟು ತಿಂಗಳಿಂದ ಗ್ಯಾಪ್ ಆಯಿತು. ಆ್ಯಂಡ್ ಯುವ ನಿಧಿ ಹಣ ಯಾವ ಒಬ್ಬ ವಿದ್ಯಾರ್ಥಿ ಅರ್ಹನಿದ್ದಾನೋ ಆತನಿಗೆ ಪ್ರತಿ ತಿಂಗಳು ಬರ್ತಾ ಇದೆಯಾ. ಆ್ಯಂಡ್ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಸರ್ಕಾರದ ನೀಡುವಂಥ ಸ್ಕಾಲರ್ಶಿಪ್ಗಳು ಸರಿಯಾಗಿ ವಿದ್ಯಾರ್ಥಿಗಳಿಗೆ ತಲುಪ್ತಾ ಇದೆಯಾ, ಇದನ್ನು ಕೇಳಿ ನೋಡಿ. ಇದಕ್ಕೇನು ಉತ್ತರ ಸಿಗುತ್ತೆ? ಓಕೆ, ನಾನು ಒಪ್ಕೊಳ್ತೀನಿ. ಆ್ಯಂಡ್ ದಿನನಿತ್ಯ ನಾವು ಬಳಸುವಂಥ ದಿನಬಳಕೆ ವಸ್ತುಗಳ ಪ್ರೈಸ್ ಏನಾಗಿದೆ ಅದನ್ನು ಕೇಳಿ ನೋಡಿ. ಆ್ಯಂಡ್ ಇವತ್ತು ಬಸ್ ದರ ಕೂಡ ಏರಿಕೆ ಮಾಡಿದ್ದಾರೆ. ಆ್ಯಂಡ್ ಇಷ್ಟೆಲ್ಲ ಸಾಲದು ಅಂತ ಬೆಂಗಳೂರಲ್ಲಿ ಇಷ್ಟು ದಿನ ಹೆಂಗೋ ರ್ಯಾಪಿಡೋ ಓಲಾದವರು ಬೈಕ್ ಟ್ಯಾಕ್ಸಿ ಮಾಡ್ಕೊಂಡಿದ್ರು, ಅದನ್ನು ಕೂಡ ನಿಲ್ಲಿಸಿ ಈಗ ಅದರಿಂದನೂ ಕೂಡ ಏನೋ ಒಂದಿಷ್ಟು ಹಣ ಸಿಗ್ತಾ ಇದೆ ಅವರಿಗೆ.
ಇನ್ನು ಇದೆಲ್ಲದಕ್ಕಿಂತ ಹೆಚ್ಚಾಗಿ ಇನ್ನೂ ಒಂದು ಸ್ಟೆಪ್ ಮುಂದೆ ಹೋಗಿ ಮೆಡಿಕಲ್ ಮಾಫಿಯಾದವ್ರಿಗೆ ಸಪೋರ್ಟ್ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಜಾರಿ ತಂದಿದ್ದಂಥ ಜನೌಷಧ ಕೇಂದ್ರಗಳು, ಪಾಪ ಏನೋ ಬಡ ಜನರಿಗೆ ಕಡಿಮೆ ದರದಲ್ಲಿ ಔಷಧಿಗಳು ಸಿಗ್ತಾಯಿತ್ತು. ಸಾವಿರಾರು ರೂಪಾಯಿ ಔಷಧಿಗೆ ವೆಚ್ಚ ಮಾಡೋ ಬದಲು ಸುಲಭವಾಗಿ ಕಡಿಮೆ ದರದಲ್ಲಿ ಔಷಧಿ ಪಡ್ಕೊಳ್ತಿದ್ರು. ಅಂಥ ಜನೌಷಧಿ ಕೇಂದ್ರಗಳು ಎರಡುನೂರು, ನಮ್ಮ ರಾಜ್ಯದಲ್ಲಿ ಎರಡುನೂರು ಕೇಂದ್ರಗಳನ್ನು ಮುಚ್ಚೋದಕ್ಕೆ ಸರ್ಕಾರ ಹೊರಟಿದೆ. ದಿನೇಶ್ ಗುಂಡೂರಾವ್ ಅವರು ಮಾನ್ಯ ಸರ್ಕಾರದವ್ರು ಕೇಳಿದರೆ ಏನು ಹೇಳ್ತಾರೆ ಗೊತ್ತಾ? ನಾವು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಎಲ್ಲೇ ಮೆಡಿಸನ್ ಕೊಡ್ತೀವಲ್ರಿ, ಮತ್ತ್ಯಾಕೆ ನಿಮಗೆ ಜನೌಷಧಿ ಅಂತ. ಸ್ವಾಮಿ, ದಯವಿಟ್ಟು ನನ್ನ ಜೊತೆ ಒಂದು ಸಲ ನೀವೇ ದಯವಿಟ್ಟು ಒಂದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ, ಇಲ್ಲ ಬೆಂಗಳೂರಲ್ಲಿ ಪ್ರತಿಷ್ಠಿತ ಮಲ್ಲೇಶ್ವರಮಲ್ಲಿರೋ ಕೆ ಸಿ ಜನರಲ್ ಕರ್ಕೊಂಡು ಹೋಗ್ತೀನಿ ಬನ್ನಿ. ನಾನೇ ಒಂದು ಐದಾರು ಸಲ ಅನುಭವ ಮಾ ಎಕ್ಸ್ಪೀರಿಯನ್ಸ್ ಆಗಿದೆ ನನಗೆ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಏನಾದರೂ ನೀವು ಕೆಲವೊಂದಿಷ್ಟು ಮೆಡಿಸನ್ಸ್ಗಳನ್ನ ಬರ್ಸ್ಕೊಂಡ್ರೆ ಒಂದು ಎರಡಿಲ್ಲ ಮೂರು ಮೆಡಿಸನ್ ಕೊಟ್ಟು ಉಳಿದಿರೋನೆಲ್ಲ ಹೊರಗಡೆ ಇರುವಂಥಲ್ಲ ಹತ್ರದಲ್ಲಿ ಒಂದು ಮೆಡಿಕಲ್ಲಿಗೆ ಬರೀತಾರೆ, ಅಲ್ಲಿ ಹೋಗಿ ತಗೊಳ್ಳಿ ಅಂತ ಹೇಳ್ತಾರೆ. ಅಲ್ಲಿ ಹೋಗಿ ತೊಗೊಳಕ್ಕೆ ಹೋದರೆ ಅವ್ರ ರೇಟ್ ನೋಡ್ಬೇಕು ನೀವು, ಅದು ಬೇರೆ ಕತೆ. ಹಾಂ, ಸರ್ಕಾರಿ ಹಾಸ್ಪಿಟಲ್ಗಳಲ್ಲಿ ಎಲ್ಲ ಫೆಸಿಲಿಟಿ ನೀವು ಸರಿಯಾಗಿ ಮಾಡಿದ್ರಿ, ಯಾಕೆ ಸ್ವಾಮಿ ಜನಗಳು ಖಾಸಗಿ ಆಸ್ಪತ್ರೆ ಮುಂದೆ ಹೋಗಿ ಕ್ಯೂ ನಿಂತ್ಕೋತಿದ್ರು? ಹೇಳೋದಕ್ಕೆ ಕೇಳೋದಕ್ಕೆ ಒಂದು ರೀತಿ ನೀತಿ ಬೇಡವಾ? ನಿಮ್ಮ ಲಾಭಕ್ಕಾಗಿ ಮಾಡ್ಕೋತಿದ್ದೀವಿ ಅಂತ ಹೇಳಿ ನೇರವಾಗಿ. ಈ ಕಡೆ ಜನೌಷಧಿ ಕೇಂದ್ರಗಳದ್ದು ಒಂದಾಯಿತು. ಇನ್ನು ಪರೀಕ್ಷಾ ಹಗರಣಗಳು, ಕೆ ಎ ಎಸ್ನಂಥ ಪ್ರತಿಷ್ಠಿತ ಪರೀಕ್ಷೆಯಲ್ಲಿ ಈಗಾಗಲೇ ಎಲ್ಲ ಡೀಲ್ ಮಾಡ್ಕೋತಿದ್ದಾರೆ. ಸಿ ಟಿ I ಎಕ್ಸಾಮಲ್ಲಿ ಸ್ಕ್ಯಾಮ್ ಮಾಡಿದ್ರು, ಪಿ ಡಿ ಒ ಪರೀಕ್ಷೆಯಲ್ಲಿ ಮಾಡಿದ್ರು, ಇನ್ನು ಯಾವ ನೋಟಿಫಿಕೇಷನ್ನೇ ಮಾಡ್ತೀರಾ ನಡೀರಿ, ಅದಕ್ಕೊಂದು ಅಡ್ಡಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಒಳ ಮೀಸಲಾತಿ ಇದೆ ನಮಗೆ ಈಗ. ಆ್ಯಂಡ್ ಇನ್ನೊಂದು ವಿಚಾರ ಹೇಳ್ತೀನಿ, ಆಯ್ಕೆ ಆದವ್ರಿಗೆ ಎಷ್ಟು ಜನಕ್ಕೆ ಆರ್ಡರ್ ಕಾಪಿ ಕೊಟ್ಟಿದ್ದಾರೆ? Four nought two P S A ಆಯ್ಕೆ ಆಗಿ ಕೂತ್ಕೊಂಡಿದ್ದಾರೆ. ಪಾಪ ಅವ್ರಿಗೆ ಆರ್ಡರ್ ಕಾಪಿ ಕೊಡೋದು ಬೇಡವಾ? ಅವ್ರು ಕೆಲಸ ಮಾಡೋದು ಬೇಡವಾ? ಯಾಕೆ ಅವ್ರಿಗೆ ವೇತನ ಕೊಡೋದಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ. ಈಗಾಗಲೇ ತೆಲಂಗಾಣದ ಸಿ ಎಮ್ಮು ರೇವಂತ್ ರೆಡ್ಡಿ ಅವರು ಒಪ್ಕೊಂಡ್ಬಿಟ್ಟಿದ್ದಾರೆ ಬಹಿರಂಗವಾಗಿ ಒಂದು ವೇದಿಕೆಯಲ್ಲಿ, ನಿಜವಾಗ್ಲೂ ನಾನು ಸಿ ಎಮ್ ಆಗೋಕ್ಕಿಂತ ಮುಂಚೆ ಅಂದ್ಕೊಂಡಿದ್ದೆ ಗ್ಯಾರಂಟಿ ಯೋಜನೆಗಳನ್ನ ಸುಲಭವಾಗಿ ನಿರ್ವಹಿಸ್ಬೋದು ಅಂತ, ನಿಜವಾಗ್ಲೂ ಅದು ಅಷ್ಟು ಈಸಿ ಅಲ್ಲ ಅಂತ ಹೇಳಿದ್ದಾರೆ. ಇನ್ನು ಯಾಕೆ ನೀವು ಒಪ್ಕೊಳ್ತಿಲ್ಲ? ಎಲ್ಲೋ ಒಂದು ಕಡೆ ಕೊಡೋಕೆ ಹೋಗಿ ನೂರಾರು ಕಡೆ ಕಿತ್ಕೊಂಡು ಜನರ ಪರಿಸ್ಥಿತಿನ ಅಧೋಗತಿಗೆ ತಂದು ನಿಲ್ಲಿಸಿದ್ದೀರ. ಪ್ರಜ್ಞಾವಂತ ಯುವಕರು ನಿಜವಾಗ್ಲೂ ಹೇಳ್ತೀನಿ, ಯೋಚನೆ ಮಾಡಿ. ಇಲ್ಲಿ ಯಾವುದೋ ಪಕ್ಷ ಸಿದ್ಧಾಂತ ನಾಯಕರುಗಳನ್ನ ಬಿಟ್ಟಾಕಿ ನಮ್ಮ ರಾಜ್ಯದ ಪರಿಸ್ಥಿತಿ ಎಲ್ಲಿಗೆ ತಲುಪಿ ನಿಂತಿದೆ. ಇವತ್ತು ಒಂದು ವರ್ಷದಿಂದ ಓದ್ತಾ ಇರುವಂಥ ಯುವಕರು ಧಾರವಾಡ, ಬೆಂಗಳೂರುಗಳಲ್ಲಿ ಬಂದು ಸ್ಟಕ್ ಆಗಿದ್ದಾರೆ. ಯಾವ ನೋಟಿಫಿಕೇಷನ್ಸ್ ಇಲ್ಲ. ಪ್ರತಿ ತಿಂಗಳು ಪಿ ಜಿಗೆ ಆರರಿಂದ ಏಳು ಸಾವಿರ ಕೊಡಬೇಕು, ಒಂದು ಸಾವಿರ ಲೈಬ್ರರಿಗೆ ಕೊಡಬೇಕು, ಎರಡು ಸಾವಿರ ಅವ್ರದ್ದು ಹೊರಗಡೆ ಏನೇನೋ ಬುಕ್ಸ್ ಅದು ಇದು ಖರ್ಚಿರುತ್ತೆ. ತಿಂಗಳಿಗೆ ಹತ್ತು ಸಾವಿರ ಖರ್ಚು ಬರುತ್ತೆ. ಯಾರು ಕೊಡ್ತಾರೆ? ನೀವು ಕೂಡ ಎರಡು ಸಾವಿರ ಯಾರಿಗೆ ಸಾಲುತ್ತೆ? ಇಷ್ಟೆಲ್ಲ ಕಷ್ಟಗಳ ನಡುವೆ ರೈತರ ಬೆಳೆಗೂ ಕೂಡ ಸರಿಯಾದ ಬೆಲೆ ಇಲ್ಲ. ಆ್ಯಂಡ್ ನಮ್ಮ ಜಮೀನನ್ನು ನಾವೇ ಹೆಸರು ಮಾಡಿಸ್ಕೊಳ್ಳೋದಕ್ಕೆ ಇವತ್ತು ಎಷ್ಟು ಹಣ ಖರ್ಚಾಗ್ತಾಯಿದೆ. ಒಂದು ಸಲ ಹೋಗಿ ನಿಮ್ಮ ಸಂಬಂಧಪಟ್ಟ ತಹಸೀಲ್ ಆಫೀಸ್ಗಳಲ್ಲಿ ಕೇಳಿ, ಸ್ಟ್ಯಾಂಪ್ ಡ್ಯೂಟಿ ರೇಟ್ ಎಷ್ಟು ಹೆಚ್ಚಿಗೆ ಮಾಡಿದ್ದಾರೆ.
ಒಂದೊಂದು ಪೇಪರ್ನ ವ್ಯಾಲ್ಯೂ ಎಲ್ಲೆಲ್ಲಿಗೆ ಹೋಗಿದೆ ಅಂತ. ಅದು ಸಾಲದು ಅಂತ ಇರೋ ಬರೋ ಜಿಲ್ಲೆಗಳನ್ನೆಲ್ಲ ತಂದು ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ ಅಂತ ಸೇರ್ಸೋಕೆ ಹೊರಟಿದ್ದಾರೆ. ಅದಕ್ಕೆ ನಮ್ಗೆ ಯಾವುದೇ ಅಡ್ಡಿ ಇಲ್ಲ. ಬಟ್ ಎಲ್ಲಿದೆ ಅಭಿವೃದ್ಧಿ? ಏನು ಮಾಡೋದಕ್ಕೆ ಹೊರಟಿದ್ದೀರಾ? ಸರ್ಕಾರ ನೈಜವಾಗಿ ಜನರ ಮುಂದೆ ತೋರಿಸ್ತಾ ಇರೋದೇನು, ಒಳಗಡೆ ನಡೀತಾ ಇರೋದೇನು? ಪ್ರತಿ ಇಲಾಖೆಯಲ್ಲೂ ಕೂಡ ಅನುದಾನಗಳೇ ಇಲ್ಲ. ಶಾಸಕರೇ ಹೇಳ್ತಾ ಇದ್ದಾರೆ, ನಮ್ಮ ಗುರುಮಠಕಲ್ ಮನೆ ರೀಸೆಂಟಾಗಿ ಸ ಸೆಷನಲ್ಲಿ ಮಾತಾಡಿದರು ಶರಣಗೌಡ ಕಂದಕೂರ್ ಅವರು, ಎಲ್ಲಿದೆ ನಮಗೆ ಅನುದಾನನೇ ಬರ್ತಾ ಇಲ್ಲ ಅಂತ. ಸರ್ಕಾರದಲ್ಲಿ ಬಜೆಟು ಇರುವಂಥದ್ದನ್ನು ನೀವು ಸಮರ್ಪಕವಾಗಿ, ಯಾರೇ ಆಯ್ತು ಈಗ ಮನೇಲಿ ನೀನು ನೂರು ರೂಪಾಯಿ ದುಡ್ದು ಎರಡುನೂರು ರೂಪಾಯಿ ಖರ್ಚು ಮಾಡಿದ್ರೆ ಏನಪ್ಪ ಉಳಿಯುತ್ತೆ ನಿನ್ನ ಹತ್ರ? ಇನ್ನೂರು ರೂಪಾಯಿ ಸಾಲ ಮಾಡಬೇಕಾ? ಯಾವುದೇ ಒಂದು ರಾಜ್ಯ ಆಗಿರಲಿ, ದೇಶ ಆಗಿರಲಿ, ಅವ್ರ ಬಜೆಟ್ ಎಷ್ಟಿದೆ ಅದನ್ನು ನೋಡಿಕೊಂಡು ಅವರ ಒಂದು ಏನಿದೆ ಖರ್ಚು ವೆಚ್ಚಗಳನ್ನು ನಿಭಾಯಿಸ್ತಾರೆ. ಇವರು ಬಜೆಟ್ ಇರೋದೆಷ್ಟು, ಖರ್ಚು ಮಾಡ್ತಾ ಇರೋದೆಷ್ಟು, ಎಲ್ಲಿಂದ ತರ್ತೀರಾ ಹಣನ? ಸಾಲ ಮಾಡಿ ಹೋಗ್ತೀರಾ, ಮುಂದಿನ ಸರ್ಕಾರಗಳು ಬಂದು ಅದನ್ನು ಕಟ್ಕೊಂಡು ಕೂರುತ್ತೆ, ಮತ್ತೆ ಅಭಿವೃದ್ಧಿಗಳು ಕುಂಠಿತ ಆಗುತ್ತೆ. ಇದೆಲ್ಲ ಯಾರು ಕೇಳಿದ್ದು, ಯಾರು ಬಯಸಿದ್ದು ಅಂತ ಸರಿಯಾಗಿ ನೋಟಿಫಿಕೇಷನ್ಗಳು ಮಾಡಿ ಸರಿಯಾಗಿ ಜನರಿಗೆ ಕೊಡೋ ವ್ಯವಸ್ಥೆಗಳನ್ನು ಕೊಟ್ಟರೆ ಅವರೇ ದುಡ್ಕೊತಾರೆ, ಅವರೇ ಬದುಕ್ತಾರೆ, ಅವ್ರಿಗೆ ಅವಶ್ಯಕತೆ ಇಲ್ಲ. ನೀವು ಐದು ವರ್ಷ ಕೊಟ್ಟ ತಕ್ಷಣ ಅವರು ಸಾ ಜೀವನ ಪರ್ಯಂತ ಇದೇ ಹಣದಲ್ಲಿ ಬದುಕ್ಬಿಡ್ತಾರೆ. ಇದು ಯೋಚನೆ ಮಾಡಬೇಕಾಗಿರುವಂಥ ವಿಚಾರ. ಈ ವಿಷಯದ ಬಗ್ಗೆ ನಿಮ್ಮ ಅಬ್ಜೆಕ್ಷನ್ ಇದ್ದರೆ ದಯವಿಟ್ಟು ಕಮೆಂಟ್ ಹಾಕಿ. ಅಗೇನ್ ನಾನು ಇದರ ಬಗ್ಗೆ ಕ್ಲಾರಿಟಿ ಕೊಡ್ತೀನಿ. Because ಯಾವುದೇ ವಿಚಾರಗಳನ್ನು ನೀವು ಮನಸ್ಸಲ್ಲಿ ಇಟ್ಕೊಳ್ಳೋಕೆ ಹೋಗಬೇಡಿ. ಇದೊಂದು ಓಪನ್ ಪ್ಲ್ಯಾಟ್ಫಾರ್ಮ್, ಇದು ಎಲ್ಲರಿಗೂ ಕೂಡ ಚರ್ಚೆಗೆ ಅವಕಾಶ ಇದೆ ಅಂತ ಹೇಳ್ತಾ ಧನ್ಯವಾದಗಳು.